ಪಂದ್ಯ ನಡೀತಾ ಇದೆ. ಅಟ್ಕಲ್ ವರ್ಸಸ್ ತಗ್ಗಿ.
ಒಳ್ಳೆಯ ಒಂದು ಆಟ ಕಬಡ್ಡಿ. ತಾವು
Toss win by Atkal versus choice to core. ಈ ಪಂದ್ಯಕ್ಕೆ ಚಾಲನೆಯನ್ನ ನೀಡಿದಂತ ನಾಗಪ್ಪನ ಹಿತ್ತಲಮನಿ ಹಾಗೂ ಕಾಶಾಪುರ್ ಗುಳುಗರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ಈ ಗ್ಯಾಲರಿ ಒಳಗ ಸಣ್ಣ ಮಕ್ಕಳು ಹೆಂಗ್ ಸರಿಬೇಕು? ಏ ಕಾಲು ಉದ್ದು ಲಕ್ಷ್ಮೀ ದೇವಿಯ ಜಾತ್ರೆ ಮೂಲಕವಾಗಿ ಏರ್ಪಡಿಸಿದಂತ ಕಬಡ್ಡಿ ಪಂದ್ಯಾವಳಿ.
ಮುನ್ನೋಳಿ ವರ್ಸಸ್ ತಗ್ಗಿ. ಏಳು ನಿಮಿಷದ ಆಟ. ತೆಗ್ಗಿ vs ಇಟ್ಕಲ್ ಮುನ್ನೋಳಿ ಎರಡು ತಂಡಗಳ ನಡುವೆ ಈ ಪಂದ್ಯ ನಡೀತಾ ಇದೆ.
ಜರ್ಸಿ ನಂಬರ್ ಟೂ
ಮೊದಲ ರೈಡ್
ಉತ್ತಮ
ತಗ್ಗಿ ತಂಡದ ವತಿಯಿಂದ ಮೊದಲ ರೈಡ್, ಜರ್ಸಿ ನಂಬರ್ ಟೂ.
ಒಳ್ಳೆಯ ಕಬಡ್ಡಿ. ಪ್ರತಿ ವರ್ಷಕ್ಕೊಮ್ಮೆ ನಡೀತಕ್ಕಂತ ಕಬಡ್ಡಿ ಪಂದ್ಯಾವಳಿ ಒಳ್ಳೆಯ ಒಂದು ಆಟ ನಡೀತಾ ಇದೆ.
ದಯಮಾಡಿ ಏನೇ ವೇದಿಕೆ ಮೇಲೆ ನಿಂತಿದ್ದಾರಲ್ಲ, ದಯಮಾಡಿ ಎಲ್ಲರೂ ಕೆಳ ಕೆಳಗೆ ಇರುತ್ತೆ ಅಂತ ಹೇಳಿ ಸಂಘಟಕರು ಕೇಳ್ತಾ ಇದ್ದಾರೆ. ದಯಮಾಡಿ
ಹಿರಿಯರ ನಾಟ ಬಿಟ್ಟ ನೀವು ತಳಗಿಳ್ಬೇಕಪ್ಪ.
ದಯಮಾಡಿ ಏನು ವೇದಿಕೆ ಮೇಲೆ ನಿಂತಿದ್ದಾರಲ್ಲ ಅವರೆಲ್ಲ ಒಂದ್ ಸ್ವಲ್ಪ ಕೆಳಗೆ ಬಂದ ಆರಾಮ್ ಕೂತ್ ನೋಡಕ್ ಜಾಗ ಐತಿ. ದಯಮಾಡಿ ತಾವು ಸಹಕರಿಸಬೇಕು.
ಯಾವುದೇ ಆಟ ಇರಲಿ, ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಆಟದಲ್ಲಿ ಒಳ್ಳೆಯ ಹೆಸರು ಪಡೆಯುವಂತ ಈ ಕ್ರೀಡೆ ಕಬಡ್ಡಿ ಪಂದ್ಯಾವಳಿ ದೇಶದ ದೇಶದಲ್ಲಿ ಯುವ ಆಟಗಾರರು ಒಂದು ಉತ್ತಮವಾಗಿ ಆಟ ಕಬಡ್ಡಿ ಬೆಳೀತಾ ಇದೆ.
ತೆಗ್ಗಿ vs ಮುನ್ನೋಳ್ಳಿ ಎರಡು ತಂಡಗಳ ನಡುವೆ ಈ ಪಂದ್ಯ ನಡೀತಾ ಇದೆ.
ಸಮಬಲದ ಸೊನ್ನೆ ಸೊನ್ನೆ ಅಂಕದಲ್ಲಿ ಎರಡು ತಂಡಗಳು ಉತ್ತಮವಾಗಿ ನಿರ್ಣಾಯಕರ ಮೇರೆಗೆ ಉತ್ತಮ ತಂಡಗಳು ಆಟ ಆಡ್ತಾ ಇದ್ದಾವೆ.
ಬಹುಶಃ ಇನ್ನು ಯಾವುದೇ ಅಂಕ ಪಡೆದುಕೊಂಡಿಲ್ಲ ಎರಡು ತಂಡಗಳು. ಇದನ್ನ ಗಮನಿಸಿದ್ರೆ ಜಿದ್ದಾಜಿದ್ದಿನ ಪಂದ್ಯ ನಡೆಯುವುದರಲ್ಲಿ ಸಂಶಯವೇ ಇಲ್ಲ.
ಕಬಡ್ಡಿ
ಏ ಕಬಡ್ಡಿ
ಕಬಡ್ಡಿ
ಮುನ್ನೋಳ್ಳಿ ವರ್ಸಸ್ ತಗ್ಗಿ ಎರಡು ತಂಡಗಳ ನಡುವೆ ಈ ಪಂದ್ಯ ನಡೀತಾ ಇದೆ.
ಒಳ್ಳೆಯ ಹೋರಾಟ, ಒಂದು ಅಂಕ
ತಗ್ಗಿ ತಂಡಕ್ಕೆ.
ಒಂದು ಅಂಕ ಬೇಕಾದರೆ ನಾವು ಶ್ರಮ ಎಷ್ಟು ಪಡಿಬೇಕನ್ನುವುದು ತಿಳಿಯಬೇಕು. ಉತ್ತಮ ಆಟಗಾರ ಜೆರ್ಸಿ ನಂಬರ್ ತ್ರೀ ತಗ್ಗಿ. ನಾನಾ ತರ ಬೇರೆ ಊರಿನ ಗ್ರಾಮದವರು ಈ ಕಬಡ್ಡಿ ಕ್ರೀಡೆಗೆ ಭಾಗವಹಿಸಿ ಶ್ರೀ ಲಕ್ಷ್ಮೀ ದೇವಿ ಅವರಿಗೆ ಒಳ್ಳೆಯ ಒಂದು ಸುಖ ಶಾಂತಿಯನ್ನು ಕೊಟ್ಟು ಮುಂದಿನ ಜೀವನದ ಬೆಳವಣಿಗೆ ಆಶೀರ್ವದಿಸಿ ಬೇಕೆಂದು ಎರಡು ತಂಡಗಳ ಒಳ್ಳೆಯ ತಂಡ,
ಶ್ರೀ ಲಕ್ಷ್ಮೀದೇವಿಯ ಆಶೀರ್ವಾದ ಹಾಗೂ ವರುಣನ ಕೃಪೆಯಿಂದ ಇವತ್ತಿನ ದಿನ ನಮ್ಮ ಈ ಕಬಡ್ಡಿ ಪಂದ್ಯಾವಳಿ ಯಶಸ್ವಿ ಆಗ್ಲಿಕ್ಕೆ ಸಹಕರಿಸ್ತಾ ಇದ್ದಾವೆ.
ಒಳ್ಳೆಯ ತಂಡಗಳ ನಡುವೆ ಸೊನ್ನೆ ಎರಡು ತಗ್ಗಿ ಪರವಾಗಿ
Two zero in favour of Taggi. ತಗ್ಗಿಯ ಪರವಾಗಿ ಎರಡು ಸೊನ್ನೆ.
ಒಳ್ಳೆಯ ಒಂದು ಸಮತಟ್ಟಾದ ಹೈಟಿನಲ್ಲಿರತಕ್ಕಂಥ ತಗ್ಗಿ ತಂಡ. ಯುವ ಆಟಗಾರರು ನಮ್ಮೂರಿಗೆ ಆಗಮಿಸಬೇಕೆಂದರೆ ಅದು ಅವರ ಒಂದು ಒಳ್ಳೆಯ ಗುಣ. ನಮ್ಮೂರಿನ
ಅದೇ ರೀತಿಯಾಗಿ ಈ ನಮ್ಮ ಪಂದ್ಯಾವಳಿಗೆ ಯಶಸ್ವಿ ಪ್ರಸ್ತುತಪಡಿಸ್ತಾ ಇದ್ದಾರೆ. ಇನ್ನೂ ಕೂಡ ಈ ಪಂದ್ಯಾವಳಿಯ ಮುಗಿಯುವುದು ತನಕ ತಮ್ಮ ಕಲಾ ಸೇವೆಯನ್ನು ಸಲ್ಲಿಸಲಿದ್ದಾರೆ. ಅವರಿಗೂ ಕೂಡ ವೈಯಕ್ತಿಕವಾಗಿ ತುಂಬು ಹೃದಯದ ಅಭಿನಂದನೆ ಸಲ್ಲಿಸ್ತಾ ಮತ್ತೆ ಈ ಪಂದ್ಯದ ಕಡೆ ಪ್ರೇಕ್ಷಕರ ಗಮನ ಹರಿತಾ ಇದೆ. ಮೂರು ಸೊನ್ನೆ ತಗ್ಗಿಯ ಪರವಾಗಿ.
ಉತ್ತಮ ರೀತಿ ಕಬಡ್ಡಿ ಜಿಗಿದಾಡುತ್ತಾ ಕುಣಿದಾಡುತ್ತಾ ತಮ್ಮ ಯುವ ಶಕ್ತಿಯನ್ನ ತೋರಿಸುವಂತ ಈ ಕಬಡ್ಡಿ ಪಂದ್ಯಾವಳಿ.
ವೇಳೆ ಒಂದು ನಿರ್ದಿಷ್ಟ ವೇಳೆಯಲ್ಲಿ ಆಡ್ತಕ್ಕಂತ ಕಬಡ್ಡಿ ಪಂದ್ಯಾವಳಿ. ಕ್ಷಣ ಕ್ಷಣಕ್ಕೂ ನಮ್ಮ ಅಂಕಗಳನ್ನ ಗಳಿಸಬೇಕಾಗುತ್ತದೆ. ಪ್ರತಿಯೊಂದಕ್ಕೂ ನಾವು ಒಳ್ಳೆಯ ಹಿಡಿತ ತೆಗ್ಗಿ ತಂಡ. ಒಂದು ಸೂಕ್ಷ್ಮವಾಗಿ ತಿಳಿದು ಬೆಳೆದು ಆಡ್ತಕ್ಕಂತ ಈ ತೆಗ್ಗಿ ತಂಡ ಉತ್ತಮವಾಗಿ ಆಟವನ್ನ ಆಡ್ತಾ. ಎರಡು ತಂಡಗಳ ಒಂದು ಉತ್ತಮ ಆಟ ನಡೀತಾ ಇದೆ. ಪ್ರೇಕ್ಷಕರು, ಗ್ರಾಮದವರು, ಅಕ್ಕ ತಂಗಿಯರು, ಹಿರಿಯರು, ಚಿಕ್ಕ ಮಕ್ಕಳು ನಿಮ್ಮ ಆಟ ನೋಡ್ಲಿಕ್ಕೆ ಶಾಂತಿಯುತವಾಗಿ ಕುಳಿತುತ್ತಾ ಇದ್ದಾರೆ. ಒಳ್ಳೆಯ ಆಟ.
ಮುನ್ನೋಳಿ ತಂಡ ನಾಲ್ಕು ಸೊನ್ನೆ ತೆಗ್ಗಿ ತಂಡದ ಪರವಾಗಿ. ದ್ವಿತೀಯಾರ್ಧದಲ್ಲಿ ಮೊದಲ raid jersey number triple seven.
triple seven ಒಳ್ಳೆಯ ಹಿಡಿತ ಮತ್ತೊಮ್ಮೆ ತೆಗ್ಗಿ ತಂಡ.
ಸಂಘಟಿತ ಹಿಡಿತದಿಂದ ಮತ್ತೊಂದು ಅಂಕವನ್ನು ಪಡೆದುಕೊಂಡಿದೆ ತೆಗ್ಗಿ ತಂಡ. ಐದು ಸೊನ್ನೆ ತೆಗ್ಗಿ ತಂಡದ ಪರವಾಗಿ.
ಈ ತೆಗ್ಗಿ ತಂಡ ಯಾವ ತಾಲೂಕು ಬಂತ್ರಿ? ಇದ ಫಸ್ಟ್ ಕೇಳೋದು.
ಈ ಪಂದ್ಯ ಮುಗಿದ ನಂತರ ಈ ಆಟಗಾರರ ಒಂದು ವೈಯಕ್ತಿಕ ಹೇಳಿಕೆಯನ್ನು ಪಡೆದುಕೊಳ್ಳೋಣ.
ಬಾಗಲಕೋಟೆ ಹತ್ತಿರವಿರುವಂತ ತಂಡ ತೆಗ್ಗಿ ತಂಡ.
ಐದು ಸೊನ್ನೆ ತೆಗ್ಗಿ ತಂಡದ ಪರವಾಗಿ.
ಒಳ್ಳೆಯ ಒಂದು ಸಮ ಅಂಕಗಳ ಹೆಚ್ಚು ಕೊಡದೆ ತಮ್ಮ ಆಟ ಪ್ರದರ್ಶನ ಉತ್ತಮವಾಗಿ ಎರಡು ತಂಡಗಳ ನಡೆಸ್ತಾ ಇವೆ. ತೆಗ್ಗಿ ತಂಡ ಬಾಗಲಕೋಟೆ ಜಿಲ್ಲೆ ಇಂದ ಬಂದಂತ ಸಮೀಪದ ತೆಗ್ಗಿ ತಂಡ.
ತೆಗ್ಗಿ ತಂಡ ತಂಡದಲ್ಲಿ ಒಂದೇ ಮನೆಯ ಸಹೋದರರು ಜರ್ಸಿ ನಂಬರ್ ಹದಿನೇಳು ನಾಲ್ಕು ಈ ಇಬ್ಬರು ಸಹೋದರರು ಒಂದೇ ತಂಡದಲ್ಲಿ ಆಡ್ತಾ ಇದ್ದು ಸತತವಾಗಿ ಆ ಭಾಗದಲ್ಲಿ, ಬಾಗಲಕೋಟ್ ಭಾಗದಲ್ಲಿ ತಮ್ಮ ತಂಡದ ಛಾಪನ್ನ ಮೂಡಿಸಿದಂತ ಜೈ ಶಿವಲಾಲ್ ತೆಗ್ಗಿ ತಂಡಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ.
ಇದೇ ರೀತಿ ಸಹೋದರರ ಒಂದು ಆಟ ಮುಂದುವರಲಿ ಅಂತೇಳಿ ಆಶಿಸ್ತಾ ಈಗ ಐದು ಸೊನ್ನೆ ತೆಗ್ಗಿ ತಂಡದ ಪರವಾಗಿ ಈ ಪಂದ್ಯ ಮುಗಿದ ನಂತರ
ಸೀಮಿದೇವಿ ಬಸಾಪುರ್ ಹಾಗೂ ಸೀಮಿದೇವಿ ಬಸಾಪುರ್ ಹಾಗೂ ನ್ಯೂ ಸ್ಪೋರ್ಟ್ಸ್ ಕ್ಲಬ್ ಚಿಂಚಣಿ ಈ ತಂಡದ ಆಟಗಾರರು ಬೇಗನೆ ಅಂಗಣವನ್ನ ಪ್ರವೇಶ ಮಾಡಬೇಕು.
ಈ ಪಂದ್ಯ ಮುಗಿದ ನಂತರ ನ್ಯೂ ಕ್ಲಬ್ ಚಿಂಚೋಣಿ ವರ್ಸಸ್ ಬಸಾಪುರ, ಬಯಲು ಸೀಮೆ ಬಸಾಪುರ ವರ್ಸಸ್ ಚಿಂಚಣಿ ತಯಾರಿಯಲ್ಲಿರಬೇಕು. ಇದು ತಮಗೆ ದ್ವಿತೀಯ ಕರೆ. ಅತ್ಯುತ್ತಮ ಹಿಡಿತ.
ಅಗರ ಅಗರ
ಟೂ ಪಾಯಿಂಟ್ ಮುನ್ನೋಳಿ ತಂಡಕ್ಕೆ.
ಎರಡು ತಂಡ ಒಳ್ಳೆಯ Jersey number seven
super tackle ಮೂಲಕ ಎರಡು ಅಂಕಗಳನ್ನ ಪಡೆದುಕೊಂಡಿದೆ ಮುನ್ನೋಳಿ ತಂಡ. ಐದು ಮೂರು ಇಂಪಿಯರ್ ಆಫ್
ಕೊನೆಯ ನಾಲ್ಕು ನಿಮಿಷ.
ಕೊನೆಯ ನಾಲ್ಕು ನಿಮಿಷದ ಆಟ ಬಾಕಿ ಈ ಪಂದ್ಯಕ್ಕೆ ನಿಗದಿಯಾಗಿದೆ. ಕೊನೆಯ ನಾಲ್ಕು ನಿಮಿಷದ ಆಟ ಬಾಕಿ.
ಒಳ್ಳೆಯ ಒಂದು ಆಟ.
ಅದೇ ರೀತಿಯಾಗಿ ಇದೀಗ ತಾನೇ ಆಗಮಿಸಿದಂತ ಆತ್ಮೀಯ ಮಾವನಿರಂತ ಸಂಜೀವ್ ಕುರ್ಬೇಟ್ ಮಾಸಾಬ್ಗೋಳ್ ಮಾವರಿಗೆ ಇವರಿಗೂ ಕೂಡ ಆತ್ಮೀಯವಾಗಿ ಈ ನಮ್ಮ ಕ್ರೀಡಾ ಸಂಘಟಕರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಐದು ಮೂರು ಇಂಪಿಯರ್ ಆಫ್ ತೆಗ್ಗಿ.
ಲೈನ್ ನಂಬರ್ ಉತ್ತಮ ಹಿಡಿತ.
ಅತ್ಯುತ್ತಮ ಹಿಡಿತ, ಸಂಘಟಿತ ಹಿಡಿತ. ಮತ್ತೊಂದು ಅಂಕ ತೆಗ್ಗಿ ತಂಡಕ್ಕೆ. ಆರು ಮೂರು, ಮೂರು ಅಂಕಗಳ ಹಿನ್ನಡೆ ಮುನ್ನೋಳಿ ತಂಡಕ್ಕೆ.
ಕೊನೆಯ ಮೂರು ನಿಮಿಷ.
ಕೊನೆಯ ಮೂರು ನಿಮಿಷದ ಆಟ ಬಾಕಿ. ಆರು ಮೂರು, ಬಹಳ ವ್ಯತ್ಯಾಸವಿಲ್ಲದ ಅಂಕಗಳ ಒಂದು ಪಂದ್ಯ. ಕೇವಲ ಮೂರು ಅಂಕಗಳ ಹಿನ್ನಡೆ ಮುನ್ನೋಳಿ ತಂಡಕ್ಕೆ.
ಅಂಕಣ ಖಾಲಿಯಾಗುವ ಭೀತಿಯಲ್ಲಿ ಮುನ್ನೋಳಿ ತಂಡ. ಕೊನೆಯ ಎರಡು ನಿಮಿಷದ ಆಟ ಬಾಕಿ.
ಕಬಡ್ಡಿ
ಹೇ
ಕಬಡ್ಡಿ
ಕಬಡ್ಡಿ ಕಬಡ್ಡಿ ಕಬಡ್ಡಿ ಕಬಡ್ಡಿ
ಕಬಡ್ಡಿ.
ಮುಂದಿನ ಪಂದ್ಯಕ್ಕಾಗಿ ಸೀಮಿದೇವಿ ಬಸಾಪುರ್ ಹಾಗೂ ನ್ಯೂ ಸ್ಪೋರ್ಟ್ಸ್ ಕ್ಲಬ್ ಚಿಂಚಣಿ ತಂಡದ ಆಟಗಾರರು ತಮ್ಮ ತಂಡವನ್ನ ತಯಾರಿ ಮಾಡುವ ಜೈ ಶಿವಲಾಲ್ ತೆಗ್ಗಿ. ಇದು ಮೆಲಮನಟ್ಟಿಯ ಕಬಡ್ಡಿ ವೈಭವ ಅತಿ ವಿಜೃಂಭಣೆಯಿಂದ ನಡೀತಾ ಇದ್ದು,
ಒಳ್ಳೆಯ ಆಟ,
ಒಳ್ಳೆಯ ನೈಜ ಆಟವನ್ನ ಆಟಗಾರರು ಪ್ರದರ್ಶಿಸಿದ್ದಾರೆ. ಇನ್ನು ಇರುವಂತಹ ಬಾಕಿ ಪಂದ್ಯಗಳು ಹೈ ವೋಲ್ಟೇಜ್ ಪಂದ್ಯಗಳಾಗಿದ್ದು,
ಒಳ್ಳೆಯ ಹಿಡಿತ ತೆಗ್ಗಿ ತಂಡ ಮತ್ತೊಂದು ಅಂಕ.
ಎಂಟು ಮೂರು ತಗ್ಗಿಯ ಪರವಾಗಿ ಇಂಪಿಯರ್ ಆಫ್ ತಗ್ಗಿ. ಹನ್ನೊಂದು ಮೂರು ಎಂಟು ಅಂಕಗಳ ಮುನ್ನಡೆ ತಗ್ಗಿ ತಗ್ಗಿ ತಂಡಕ್ಕೆ ಲಭಿಸ್ತಾ ಇದೆ.
ಕೊನೆಯ ಒಂದು ನಿಮಿಷ, ಕೊನೆಯ ಒಂದು ನಿಮಿಷ.
ಕೊನೆಯ ಒಂದು ನಿಮಿಷದ ಆಟವಾಗಿ ಮುಂದಿನ ಪಂದ್ಯ Seemidevi Basapur
ಈ ಪಂದ್ಯ ಮುಗಿದ ನಂತರ Seemidevi Basapur versus new sports club Chinchoni ತಾವು ತಯಾರಿಯಲ್ಲಿರಬೇಕು.
new sports club Chinchani.
ಇದು ತಮಗೆ ಅಂತಿಮ ಕರೆ. ಸೀಮಿದೇವಿ ಬಸಾಪುರ್ ವರ್ಸಸ್ ನ್ಯೂಸ್.
ಒಳ್ಳೆಯ ಎರಡು ತಂಡಗಳ ಜೆರ್ಸಿ ನಂಬರ್ ಸಿಕ್ಸ್. ಒಳ್ಳೆಯ ಯುವಕರ ತಂಡ, ಕಬಡ್ಡಿ ತಂಡ ಬೆಳೆಯುತ್ತಾ ಯುವಕರ ಒಂದು ಒಳ್ಳೆಯ ಹಿಡಿತ ವಿಫಲ. ಒಳ್ಳೆಯ ಬಿರುಸಿನ ತಂಡ.
ಅತ್ಯುತ್ತಮ ಸಂಘಟಿತ ಹಿಡಿತದಿಂದ ಮತ್ತೊಂದು ಅಂಕ.